ಬ್ರೋ, ನೀವು ಅವಳ ಹಿಂದೆ ಬಿದ್ದಷ್ಟು ಅವಳು ನಿಮಗೆ ಕಡಿಮೆ ಬೆಲೆ ಕೊಡ್ತಾಳೆ. ನೀವು ಅವಳನ್ನು ಫಾಲೋ ಮಾಡಿದಷ್ಟು ಅವಳು ನಿಮ್ಮಿಂದ ಇನ್ನೂ ಫಾಸ್ಟಾಗಿ ಓಡ್ತಾಳೆ. ಅಂಡ್ ಇಲ್ಲಿ ಸ್ಯಾಡ್ ಪಾರ್ಟ್ ಏನಂದರೆ, ಇಲ್ಲಿ ತುಂಬ ಜನ ಹುಡುಗರು ವರ್ಷಾನ್ಗಟ್ಲೆ ಅವಳಿಗೋಸ್ಕರ ಎಲ್ಲದನ್ನು ಮಾಡಿ ಪ್ರತಿಯೊಂದನ್ನು ಕೊಟ್ಟು ವ್ಯರ್ಥ ಮಾಡಿ ಹಾಳಾದ್ಮೇಲೆ ಇದನ್ನು ತಿಳ್ಕೊತಾರೆ. ಆದರೆ ಅವಳು ಅವರಿಗೆ ಹಿಂತಿರುಗಿಸಿ ಏನನ್ನೂ ಕೊಡಲ್ಲ. ಆದರೆ ಇಲ್ಲಿ ಕೇಳಿ, how to deal with women, ಹೆಣ್ಮಕ್ಳ ಜೊತೆ ಹೇಗೆ ವ್ಯವಹರಿಸಬೇಕು ಅನ್ನೋದ್ರ ಬಗ್ಗೆ ಪ್ರಾಬಬ್ಲಿ ನಿಮಗೆ 100 ಜನ 100 ಥರ ಹೇಳಿರ್ಬೋದು. ಒಬ್ಬೊಬ್ಬರು ಒಂದೊಂದು ರೀತಿ ಹೇಳಿರ್ತಾರೆ. ಅದರಲ್ಲಿ ಕೆಲವೊಬ್ಬರು ಹೇಳಿರ್ತಾರೆ, ಇನ್ನೂ ಕಷ್ಟಪಡು, ಪ್ರಯತ್ನ ಪಡು, ಸಿಗ್ಬೋದು ಅಂತ. ಅಂಡ್ ಇನ್ನೂ ಕೆಲವೊಬ್ಬರು ಹೇಳ್ತಾರೆ, ನಿನ್ನ ಜಗತ್ತನ್ನೇ ಅವಳಿಗೆ ಕೊಟ್ಬಿಡು ಅಂತ. ಮತ್ತೊಬ್ಬರು ಹೇಳ್ತಾರೆ, ತಾಳ್ಮೆಯಿಂದ ವೆಯ್ಟ್ ಮಾಡು, ಬರ್ಬೋದು ಅಂತ. ಆದರೆ ಆ ಎಲ್ಲ ಗದ್ದಲಗಳನ್ನು ನಾನಿವತ್ತು ಕಡಿಮೆ ಮಾಡ್ತೀನಿ. ನಾನಿವತ್ತು ನಿಮಗೆ ಕೇವಲ 3 ಅಂಶಗಳನ್ನು ಮಾತ್ರ ಕೊಡ್ತೀನಿ. The basics, the foundation, ಮೂಲಭೂತ ಅಂಶಗಳು ಮತ್ತು ಅಡಿಪಾಯಗಳು. ನೀವೇನಾದರೂ ಈ 3 ವಿಷಯದಲ್ಲಿ ಎಕ್ಸ್ಪರ್ಟ್ ಆದರೆ ನೀವು ಇದುವರೆಗೂ ಕೇಳಿರೋ ಎಲ್ಲ ಅಡ್ವೈಸಸ್ಗಳಿಗೆ ಅರ್ಥನೇ ಇಲ್ಲ ಅನ್ಸುತ್ತೆ, ಅಥವಾ ಅದರ ಅವಶ್ಯಕತೆ ಇಲ್ಲ ಅಂತ ಅನ್ಸುತ್ತೆ. ಅಂಡ್ ಇಲ್ಲೊಂದು ಕ್ಯಾಚ್ ಇದೆ. ಇವು ಯಾವುದೇ ತಂತ್ರಗಳಲ್ಲ, ಗಿಮಿಕ್ಗಳು ಅಲ್ಲ, ಇವು ಸತ್ಯಗಳು ಮಾತ್ರ. ಆಟನೇ ತಲೆ ಕೆಳಗೆ ಮಾಡುವಂಥ ಸತ್ಯಗಳಿವು. ಯಾಕಂದ್ರೆ ಅವನ್ನ ಒಂದು ಸಲ ಅರ್ಥ ಮಾಡ್ಕೊಂಡ್ರೆ ಚೇಸಿಂಗ್, ಬೆನ್ನಟ್ಟೋದು ಯಾಕಷ್ಟು ದೊಡ್ಡ ತಪ್ಪು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಮತ್ತೆ ಅದಕ್ಕಿಂತ ಮುಖ್ಯವಾಗಿ ಹೆಣ್ಣುಮಕ್ಕಳು ಗಮನಿಸೋ, ಗೌರವಿಸೋ ಮತ್ತೆ ಫೈಟ್ ಮಾಡೋ ವ್ಯಕ್ತಿಯಾಗಿ ಹೇಗೆ ನಿಮ್ಮನ್ನ ನೀವು ರೀಬಿಲ್ಡ್ ಮಾಡ್ಕೋಬೇಕು ಅನ್ನೋದನ್ನು ಕೂಡ. ಸೊ ಈ ಪಾಡ್ಕಾಸ್ಟ್ ಮುಗಿಯೋ ಅಷ್ಟೊತ್ತಿಗೆ ನೀವು ಅವಳ ಅಟೆನ್ಷನ್ಗೋಸ್ಕರ ಬೇಡ್ಕೊಳ್ಳೋ ಅಂಥ ವ್ಯಕ್ತಿಯಾಗಿರಲ್ಲ, ಆಯ್ಕೆಗಳಿರೋ ಅಂಥ ವ್ಯಕ್ತಿಯಾಗಿರ್ತೀರ, ಮನಃಶಾಂತಿ ಹೊಂದಿರೋ ಅಂಥ ವ್ಯಕ್ತಿಯಾಗಿರ್ತೀರ, ಅವಳ ಹಿಂದೆ ಓಡದೇ ಇರೋ ಅಂಥ ವ್ಯಕ್ತಿಯಾಗಿರ್ತೀರ. ಯಾಕಂದರೆ ಅವಳು ನಿಮ್ಮ ಹಿಂದೆ ಓಡ್ತಿರ್ತಾಳೆ. Basic 1, rebuild your life financially. Money, ದುಡ್ಡು. ನನಗೆ ಗೊತ್ತು, ಎಲ್ಲರೂ ಹೇಳಿರ್ತಾರೆ ಜೀವನದಲ್ಲಿ ದುಡ್ಡೇ ಮುಖ್ಯ ಅಲ್ಲ ಅಂತ. ಅದು ನಿಜಾನೇ ಕೂಡ. ಆದರೆ ಈಗ ನಾನು ನಿಮಗೆ ಒಂದು ಹಾರ್ಶ್ ರಿಯಾಲಿಟಿ ಹೇಳ. ಒಂದು ವೇಳೆ ನೀವು ದಿವಾಳಿಯಾಗಿದ್ರೆ, ಕಷ್ಟಪಡ್ತಿದ್ರೆ, ನಿಮ್ಮನ್ನ ನೋಡ್ಕೊಳ್ಳೋದಕ್ಕೆ ನಿಮ್ಮ ಕೈಯಲ್ಲೇ ಸಾಧ್ಯ ಆಗ್ತಿಲ್ಲ ಅಂದರೆ ಯಾವಾಗಲೂ ನೀವು ನಿಮಗೆ ಕಾಣದೇ ಇರೋ ರೀತಿಲಿ ಪಾವತಿ ಮಾಡಬೇಕಾಗತ್ತೆ ಅವಳಿಗೆ. ಬಹುಶಃ ಡೈರೆಕ್ಟ್ ಕ್ಯಾಶ್ ರೀತಿಲಿ ಅಲ್ಲದೆ ಇರ್ಬೋದು, ಮತ್ಯಾವ ರೀತಿಲಿ ಹಾಗಿದ್ರೆ ನಿಮ್ಮ ಟೈಮ್, ನಿಮ್ಮ ಎನರ್ಜಿ, ನಿಮ್ಮ ಡಿಗ್ನಿಟಿ. ಯಾಕಂದ್ರೆ ಇಲ್ಲೇನಾಗುತ್ತೆ ಗೊತ್ತಾ ಬ್ರೋ? ಯಾವಾಗ ಒಬ್ಬ ವ್ಯಕ್ತಿ ಫೈನಾನ್ಷಿಯಲಿ ಅನ್ಸ್ಟೇಬಲ್ ಆಗಿರ್ತಾನೋ ಆಗ ಅವನು ಅವಳ ಅಟೆನ್ಷನ್ಗೋಸ್ಕರ ನೆಗೋಷಿಯೇಟ್ ಮಾಡೋಕೆ ಪ್ರಾರಂಭ ಮಾಡ್ತಾನೆ. ಹೆಣ್ಮಕ್ಳ ಮೇಲೆ ಓವರ್ ಇನ್ವೆಸ್ಟ್ ಮಾಡೋಕೆ ಪ್ರಾರಂಭ ಮಾಡ್ತಾನೆ. Because deep down ಅವನಿಗೆ ಗೊತ್ತಿರುತ್ತೆ ಅವಳಿಗೆ ಕೊಡೋಕೆ ನನ್ನ ಹತ್ರ ಇನ್ನೇನೂ ಇಲ್ಲ ಅನ್ನೋದು. ಅದಕ್ಕಾಗಿಯೇ ಕೆಲವು ಹುಡುಗರು ತಮ್ಮ ಗುರಿಗಳಿಗಿಂತ ಹೆಣ್ಮಕ್ಳು ಹಿಂದೆ ಓಡೋದ್ರಲ್ಲೇನೆ ತುಂಬ ಬ್ಯುಸಿಯಾಗಿರ್ತಾರೆ. Now let me be clear. ಅಂದರೆ ನನ್ನ ಮಾತಿನ ಅರ್ಥ ನೀವು ಕೋಟ್ಯಾಧಿಪತಿ ಆಗಬೇಕು ಅಂತಲ್ಲ, ಫೈನಾನ್ಷಿಯಲಿ ಸ್ಟೇಬಲ್ ಆಗಬೇಕು ಅಂತ. ಯಾವಾಗ ನೀವು ಫೈನಾನ್ಷಿಯಲಿ ಸ್ಟೇಬಲ್ ಆಗಿರ್ತೀರೋ ಆಗ ನೀವು ಡಿಫ್ರೆಂಟಾಗಿ ಮೂವ್ ಮಾಡ್ತೀರ. ನನ್ನ ಹತ್ರ ಬಾ ಅಂತ ಬೇಡ್ಕೊಳ್ಳಲ್ಲ, ನಿಮ್ಮ ಕೆಲಸದಲ್ಲಿ ನೀವು ಬ್ಯುಸಿ ಆಗಿರ್ತೀರ. ಅಕಸ್ಮಾತ್ ಅವಳು ಹೋದ್ರೂ ಕೂಡ ನೀವು ತಲೆ ಕೆಡಿಸ್ಕೊಳ್ಳಲ್ಲ. ಯಾಕಂದರೆ ನಿಮಗೆ ಗೊತ್ತಿರುತ್ತೆ ನಾನೊಬ್ಬನೇ ನಿಲ್ಲಬಲ್ಲೆ ಅನ್ನೋದು. ಅಟ್ರಾಕ್ಷನ್ನ ಸೃಷ್ಟಿ ಮಾಡೋದಿದೆ, ಹಣ ಅಲ್ಲ. ಅಂಥ ಲೈಫ್ನ ಬಿಲ್ಡ್ ಮಾಡ್ಕೊಳ್ಳೋವಾಗ ನೀವು ಯಾವ ರೀತಿಯ ಮನುಷ್ಯರಾಗಿರ್ತೀರ ಅದು ಮಾತ್ರನೇ. ಮತ್ತೆ ಯಾವುದೇ ಹೆಣ್ಣು ನಿಮಗೆ ಯಾವತ್ತಿಗೂ ಹೇಳ್ದೇ ಇರೋ ಒಂದು ಸತ್ಯ ಇದೆ. ಅವರು ಮಾರು ಹೋಗೋದು ನಿಮ್ಮ ಹತ್ರ ಇರೋ ದುಡ್ಡಿಗಲ್ಲ, ಅದರ ಹಿಂದೆ ಇರೋ ಆತ್ಮವಿಶ್ವಾಸಕ್ಕೆ ಮಾತ್ರ. The security, ಭದ್ರತೆ. ಅವಳು ನಿಮ್ಮ ಸುತ್ತ ಇರಬೇಕಾದ್ರೆ ಅವಳ ಪ್ರಪಂಚ ಸುರಕ್ಷಿತವಾಗಿದೆ ಅಂತ ಭಾವಿಸ್ತಾಳೆ. ಮತ್ತೆ ಅದಕ್ಕೋಸ್ಕರನೇ ಫೈನಾನ್ಷಿಯಲಿ ಸ್ಟೇಬಲ್ ಆಗಿರೋ ವ್ಯಕ್ತಿ ಹೆಣ್ಮಕ್ಳು ಹಿಂದೆ ಹೋಗೋದು ತುಂಬ ವಿರಳ. ಯಾಕಂದ್ರೆ ಅದ್ರ ಅವಶ್ಯಕತೆನೂ ಅವರಿಗಿರಲ್ಲ. ಹಾಗಾಗಿನೇ ನಾನು ನಿಮಗೆ ಹೇಳ್ತಾ ಇರೋದು, ನೀವು ನಿಮ್ಮ ಉದ್ದೇಶಗಳನ್ನ ಬೆನ್ನಟ್ಟೋದಕ್ಕಿಂತ ಹೆಚ್ಚಾಗಿ ಹುಡುಗೀರನ್ನೇ ಬೆನ್ನಟ್ತಾ ಇದ್ದೀರ. ಜೀವನದಲ್ಲಿ ಗೆಲ್ಲೋದ್ಕಿಂತ ಅವಳನ್ನ ಗೆಲ್ಲಬೇಕು ಅನ್ನೋದ್ರಲ್ಲೇ ನೀವು ಬದ್ಧರಾಗಿದ್ದೀರ. ಯಾಕಂದ್ರೆ ಮೊದಲು ನೀವು ಇದನ್ನ ಬದಲಾಯಿಸ್ಕೊಳ್ಳೋವರೆಗೂ ಅವಳು ನಿಮ್ಮ ಹಿಂದೆ ಓಡೋದರ ಬದಲು ನೀವೇ ಅವಳ ಹಿಂದೆ ಓಡ್ತಿರ್ತೀರ. ಅಂಡ್ ಇದೇ ವಿಷಯನೇ ನಮ್ಮನ್ನ ಸೆಕೆಂಡ್ ಬೇಸಿಕ್ ಕಡೆ ಕರ್ಕೊಂಡು ಹೋಗುತ್ತೆ. ಅದಕ್ಕಿಂತ ಮುಂಚೆ ನೀವು ನನಗೋಸ್ಕರ ಒಂದು ಕೆಲಸ ಮಾಡಬೇಕು. ಈ ಪಾಡ್ಕ್ಯಾಸ್ಟಿಂದ ನಿಮಗೆ ಸ್ವಲ್ಪನಾದರೂ ಹೆಲ್ಪ್ ಆಗ್ತಿದೆ ಅಂತ ಅನಿಸಿದ್ರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಇನ್ನಷ್ಟು ಜನಕ್ಕೆ ರೀಚ್ ಆಗುತ್ತೆ. Okay, let's continue. ಮೊದಲನೇ ಬೇಸಿಕ್ ಈಗಾಗಲೇ ನಿಮಗೆ ಹೊಡೆದಿದ್ರೆ ಈಗ ಮುಂದೆ ಬರೋ ವಿಷಯಗಳು ಇನ್ನೂ ಜೋರಾಗಿ ಹೊಡಿತವೆ. Second basic, stay emotionally grounded. ನೋಡಿ ಬ್ರೋ, ನಿಮ್ಮ ಭಾವನೆಗಳು ದುರ್ಬಲವಾಗಿದ್ರೆ ನೀವೆಷ್ಟೇ ಹಣ ಸಂಪಾದನೆ ಮಾಡಿದ್ರೂ ಕೂಡ ಪ್ರಯೋಜನ ಇಲ್ಲ, ಅದು ಮುಖ್ಯನೂ ಆಗಲ್ಲ. ಅವಳು ಮಾಡೋ ಪ್ರತಿಯೊಂದು ಸಣ್ಣ ಕೆಲಸ, ಲೇಟ್ ರಿಪ್ಲೈಸ್, ಕೋಲ್ಡ್ ಟೋನ್, ಅವಳ ಫ್ರೆಂಡ್ಸ್ ಜೊತೆ ನೈಟ್ ಔಟ್ ಹೋಗೋದು, ಇದನ್ನೆಲ್ಲ ನೋಡಿ ನಿಮಗೆ ಗಲಿಬಿಲಿ ಆದರೆ, ನಿಮ್ಮ ಭಾವನೆಗಳಲ್ಲಿ ಅಸಮತೋಲನ ಕಂಡು ಬಂದರೆ ನೀವು ಯಾವತ್ತಿಗೂ ಕೂಡ ಕಂಟ್ರೋಲಲ್ಲಿರೋದಕ್ಕೆ ಸಾಧ್ಯನೇ ಇಲ್ಲ. ಮತ್ತೆ ಹೆಣ್ಮಕ್ಳು ಕೂಡ ಅದನ್ನ ತಕ್ಷಣನೇ ಗ್ರಹಿಸ್ಬೋದು.
ಇಲ್ಲಿ ಸಮಸ್ಯೆ ಇಷ್ಟೇ. ಇಲ್ಲಿ ತುಂಬಾ ಜನ ಗಂಡಸರು ಎಮೋಷನಲ್ ರೋಲರ್ ಕೋಸ್ಟರಲ್ಲೇ ಬದುಕ್ತಾ ಇರ್ತಾರೆ. ಅವಳವರನ್ನ ನೋಡಿ ಸ್ಮೈಲ್ ಮಾಡೋವಾಗ ತುತ್ತ ತುದಿಲಿರ್ತಾರೆ. ಅವಳವರನ್ನ ನಿರ್ಲಕ್ಷ್ಯ ಮಾಡಿದಾಗ ಕೆಳಗಡೆ ಬಿದ್ದು ಪುಡಿ ಪುಡಿ ಆಗ್ತಾರೆ. That's chasing energy, ಬೆನ್ನಟ್ಟೋ ಶಕ್ತಿ. ಅದೇ ಎನರ್ಜಿ ಕೂಗಿ ಹೇಳುತ್ತೆ, ನನ್ನ ಸಂತೋಷ ನಿನ್ನ ಮೇಲೆ ಡಿಪೆಂಡ್ ಆಗಿದೆ ಅನ್ನೋದನ್ನು. ಆದರೆ ನೀವು ಎಮೋಷ್ನಲಿ ಗ್ರೌಂಡೆಡ್ ಆಗಿದ್ರೆ ಅವಳು ಮಾಡೋ ಪ್ರತಿಯೊಂದು ಸಣ್ಣ ನಡೆಗೂ ರಿಯಾಕ್ಟ್ ಮಾಡೋದನ್ನ ನಿಲ್ಲಿಸ್ತೀರ. ನಿಮ್ಮ ಮನಸ್ಥಿತಿಯನ್ನ ನಿಯಂತ್ರಿಸೋ ಪವರ್ನ ಅವಳಿಗೆ ಕೊಡೋದನ್ನ ನಿಲ್ಲಿಸ್ತೀರ. You become centered, calm and stable. ಮತ್ತೆ ನಿಮಗೆ ಇನ್ನೊಂದು ವಿಷಯ ಹೇಳ್ತೀನಿ ಕೇಳಿ. ಹೆಣ್ಮಕ್ಳು ಗಂಡು ಮಕ್ಕಳನ್ನ ಪರೀಕ್ಷೆ ಮಾಡ್ತಾರೆ. ಅವರು ದುಷ್ಟರು ಅನ್ನೋ ಕಾರಣಕ್ಕಲ್ಲ, ಬದಲಿಗೆ ಅವರು ತಿಳ್ಕೋಬೇಕು ಅನ್ಕೋತಾರೆ, ಅವನು ಪ್ರೆಷರ್ನ ಹ್ಯಾಂಡಲ್ ಮಾಡ್ತಾನ, ವಿಷಯಗಳು ಅವನ ರೀತಿ ನಡೀದೇ ಇದ್ರೂ ಕೂಡ ಅವನ ಕೈಯಲ್ಲಿ ಸ್ಥಿರವಾಗಿರೋಕೆ ಸಾಧ್ಯನ ಅನ್ನೋದನ್ನು. ನೀವು ಆ ಪರೀಕ್ಷೆಯಲ್ಲಿ ಫೇಲ್ ಆದರೆ ಅವಳು ನಿಮ್ಮಿಂದ ಖಂಡಿತವಾಗ್ಲೂ ದೂರ ಹೋಗ್ತಾಳೆ. ಒಂದು ವೇಳೆ ಪಾಸ್ ಆದರೆ ಅವಳು ನಿಮಗೆ ರೆಸ್ಪೆಕ್ಟ್ ಕೊಡ್ತಾಳೆ. ಮತ್ತೆ ಇಲ್ಲೊಂದು ಲೂಪ್ ಇದೆ. ನೀವು ಭಾವನಾತ್ಮಕವಾಗಿ ಸ್ಥಿರವಾಗಿದ್ದಾಗ ನೀವು ನ್ಯಾಚುರಲಿ ಬೆನ್ನಟ್ಟೋದನ್ನು ನಿಲ್ಲಿಸ್ತೀರ. ಯಾಕಂದ್ರೆ ನಿಮ್ಮನ್ನ ವ್ಯಾಲಿಡೇಟ್ ಮಾಡೋಕೆ ನಿಮ್ಗೆ ಅವಳ ಅವಶ್ಯಕತೆ ಇಲ್ಲ ಅನ್ನೋದನ್ನ ತಿಳ್ಕೊಂಡಿರ್ತೀರ. ನಿಮ್ಗವಳು ಬೇಕು, ಆದರೆ ಅಗತ್ಯ ಇಲ್ಲ. ಕನ್ಫ್ಯೂಸ್ ಆಗಬೇಡಿ, ವಾಂಟ್ಗೂ ನೀಡ್ಗೂ ತುಂಬ ವ್ಯತ್ಯಾಸ ಇದೆ. ಅಂಡ್ ಅದೇ ನಮ್ಮನ್ನ ಡೈರೆಕ್ಟ್ ಆಗಿ ಥರ್ಡ್ ಬೇಸಿಕ್ ಕಡೆ ಕರ್ಕೊಂಡು ಹೋಗುತ್ತೆ. The mindset that ties it all together. ಎಲ್ಲವನ್ನು ಒಟ್ಟಿಗೆ ಜೋಡಿಸೋ ಮನಸ್ಥಿತಿ. Third basic, never be afraid to lose a woman. ತುಂಬ ಜನ ಗಂಡಸರು ಸೋಲ್ತಿರೋದಿಲ್ಲೇ. ಅವ್ರು ಅಂಟ್ಕೊಂಡ್ಬಿಡ್ತಾರೆ, ಬಿಗಿಯಾಗಿ ಹಿಡ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾರೆ, ಅವಳನ್ನ ಎಲ್ಲಿ ಕಳ್ಕೊಂಡ್ಬಿಡ್ತೀನೋ ಅನ್ನೋ ಭಯದಲ್ಲೇ ಇರ್ತಾರೆ ಯಾವಾಗಲೂ. ಮತ್ತೆ ಆ ಭಯನೇ ಅವಳು ಹಿಂದೆ ಹೋಗೋ ರೀತಿ ಮಾಡುತ್ತೆ. ರೆಡ್ ಫ್ಲ್ಯಾಗ್ಸ್ನ ಇಗ್ನೋರ್ ಮಾಡ್ತಾರೆ, ಅಗೌರವನ ಕೂಡ ಸಹಿಸ್ಕೋತಾರೆ. But listen to me closely. ನೀವು ಅವಳನ್ನ ಕಳ್ಕೊಳ್ಳೋದಕ್ಕೆ ಹೆದರೋ ಕ್ಷಣನೇ ನೀವು ಅವಳನ್ನ ಕಳ್ಕೊಂಡಿದ್ದೀರ. Women are drawn to men who move with abundance. ಅಂದರೆ ನೀನಿಲ್ಲಿದ್ರೆ ನನಗೆ ತುಂಬ ಇಷ್ಟ, ಆದರೆ ನೀನಿಲ್ಲ ಅಂದರೂ ನನಗೇನು ತೊಂದರೆ ಇಲ್ಲ ಅನ್ನೋ ರೀತಿ ಇರ್ತಾರಲ್ಲ, ಅಂಥವರಿಗೆ ಮಾತ್ರ ಹೆಣ್ಮಕ್ಳು ಅಟ್ರಾಕ್ಟ್ ಆಗ್ತಾರೆ. ಅದು ದುರಹಂಕಾರ ಅಲ್ಲ, ಅದು ಪವರ್, ಅದು ಸ್ವಾಭಿಮಾನ. ಅಂಡ್ ಸ್ವಾಭಿಮಾನ ಅನ್ನೋದು ಮ್ಯಾಗ್ನೆಟಿಕ್.
ಬ್ರೋ, ನಿಮಗ್ ಗೊತ್ತಾ, ಹೆಣ್ಮಕ್ಳು ಯಾವಾಗ್ಲೂ ಅವ್ರ ಹಿಂದೆ ಹೋಗದೆ ಇರೋಂಥ ಹುಡುಗರ ಹಿಂದೆನೇ ಹೋಗ್ತಾರೆ. ಯಾಕೆ? ಯಾಕಂದ್ರೆ ಅಂಥ ಹುಡುಗರು ಅವಳು ಪ್ರೀತಿಗೋಸ್ಕರ ಬೇಡ್ಕೊಳ್ದೇ ಇರೋದ್ರಿಂದ. ಅವರದೇ ಆದ ಮಾನದಂಡಗಳ ಜೊತೆ ಅವರು ಜೀವನ ನಡೆಸ್ತಾ ಇರ್ತಾರೆ. ಅಟೆನ್ಷನ್ಗೋಸ್ಕರ ಹೆಣ್ಮಕ್ಳೇ ತಮ್ಮ ಹಿಂದೆ ಬರೋ ರೀತಿ ಮಾಡ್ತಾರೆ. ಮತ್ತೆ ಯಾವಾಗ ಒಬ್ಬ ಹೆಣ್ಣು ನಿಮ್ಮನ್ನ ಗಳಿಸ್ಬೇಕು, ಅರ್ನ್ ಮಾಡಬೇಕು ಅನ್ನೋದನ್ನ ಭಾವಿಸ್ತಾಳೋ ಆಗ ಅವಳು ನಿಮ್ಗೆ ಹೆಚ್ಚು ಗೌರವ ಕೊಡ್ತಾಳೆ. ಹಾಗಾದ್ರೆ ಮನಸ್ಥಿತಿನ ಬದಲಾಯಿಸ್ಕೊಳ್ಳೋದು ಹೇಗೆ? ಅವಳನ್ನ ಕಳ್ಕೊಳ್ಳೋ ಭಯನ ಮೊದಲು ಬಿಟ್ಟಾಕಿ, ನಿಮ್ಮನ್ನ ನೀವು ಕಳ್ಕೊಳ್ಳೋದಕ್ಕೆ ಭಯಪಡಿ. ಅವಳ ಲೈಫಲ್ಲಿ ಉಳ್ಕೊಳ್ಳೋದಕ್ಕೆ ಬೇಡ್ಕೊಳ್ಳೋದನ್ನ ನಿಲ್ಲಿಸಿ, ಅವಳನ್ನ ನಿಮ್ಮ ಜೀವನದಲ್ಲಿ ಉಳಿಸ್ಕೊಳ್ಳೋದಕ್ಕೆ ಅವಳು ಅರ್ಹಳ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿ. ಯಾಕಂದ್ರೆ ಸತ್ಯ ಏನು ಗೊತ್ತಾ ಬ್ರೋ? ಅಕಸ್ಮಾತ್ ಅವಳೇನಾದ್ರೂ ಹೋದ್ರೆ ಒಬ್ಬ ಸರಿಯಾದ ವ್ಯಕ್ತಿ ಅವಳನ್ನ ರೀಪ್ಲೇಸ್ ಮಾಡ್ತಾನೆ. ಆದ್ರೆ ನಿಮ್ಮನ್ನ ನೀವು ಕಳ್ಕೊಂಡ್ರೆ ಅದನ್ನ ಬದಲಾಯಿಸೋಕೆ ಸಾಧ್ಯ ಇಲ್ಲ. ಅದಕ್ಕೇನೆ ನಾನು ನಿಮ್ಗೆ ನೆನ್ಪು ಮಾಡ್ತಾ ಇದ್ದೀನಿ. ಜನ ನಿಮ್ಗೆ ನೂರಾರು ತಂತ್ರಗಳನ್ನ ಹೇಳ್ಕೊಡ್ತಾರೆ, ಆದ್ರೆ ಕೊನೆಗವೆಲ್ಲ ಇವಾಗ ನಾನು ಹೇಳಿರೋ ಈ ಮೂರು ವಿಷಯಗಳಿಗೆ ವಾಪಸ್ ಬರ್ತವೆ. Rebuild your life financially, stay emotionally grounded and you never be afraid to lose a woman. ಇವನ್ನ ಯಾವತ್ತಿಗೂ ಮರಿಬೇಡಿ. ಇನ್ನು ಮುಂದೆ ನೀವು ಯಾರ ಹಿಂದೆನೂ ಹೋಗಲ್ಲ, ಯಾಕಂದ್ರೆ ಅವರೇ ನಿಮ್ಮ ಹಿಂದೆ ಬರ್ತಾರೆ. ಸೊ ಗಮನ ಇಟ್ಟು ಕೇಳಿಸ್ಕೊಳ್ಳಿ. Chasing is weakness, rebuilding your life is power. ನೀವು ನಿಮ್ಮ ಲೈಫ್ನ ಫೈನಾನ್ಷಿಯಲಿ ಬಿಲ್ಡ್ ಮಾಡ್ಕೊಳ್ಳೋ ಕ್ಷಣ, ನೀವು ನಿಮ್ಮ ಭಾವನೆಗಳನ್ನ ಕಂಟ್ರೋಲಲ್ಲಿಟ್ಕೊಳ್ಳೋ ಕ್ಷಣ, ಅವಳನ್ನ ಕಳ್ಕೊಳ್ಳೋ ಭಯ ಹೋದ ಕ್ಷಣ, ಆ ಕ್ಷಣನೇ ಚೇಸಿಂಗ್ ಅನ್ನೋದು ತಿರುವು ಮುರುವಾಗುತ್ತೆ. ಯಾಕಂದ್ರೆ ಬೆನ್ನು ಬೀಳೋ ಹುಡುಗರನ್ನ ರೀಪ್ಲೇಸ್ ಮಾಡ್ಬೋದು, ಆದ್ರೆ ಯಾವ ಒಬ್ಬ ವ್ಯಕ್ತಿ ಸಾಲಿಡ್ ಆಗಿ ನಿಲ್ತಾನೋ, ಉದ್ದೇಶಗಳ ಜೊತೆ ಬದುಕ್ತಿರ್ತಾನೋ, ಅವನ ಮೌಲ್ಯಗಳೇನು ಅನ್ನೋದನ್ನ ಅರ್ಥ ಮಾಡ್ಕೊಂಡಿರ್ತಾನೋ ಅಂಥ ವ್ಯಕ್ತಿಗಳು ಅನ್ಫರ್ಗೆಟಬಲ್ ಆಗ್ತಾರೆ. ನೀವು ಬೇಡ್ಕೋಬೇಕಾಗಿಲ್ಲ, ಯಾರಿಗೂ ಸಾಬೀತುಪಡಿಸ್ಬೇಕಾಗಿಲ್ಲ, ನೀವು ಯಾರ ಹಿಂದೆನೂ ಓಡ್ಬೇಕಾಗಿಲ್ಲ. ಇನ್ನು ಮುಂದೆ ಆಗ್ತಾನಲ್ಲ ಆ ವ್ಯಕ್ತಿನೇ ಎಲ್ಲದನ್ನೂ ಹೇಳ್ತಾನೆ. ಹಾಗಾಗಿ ಈ ಕ್ಷಣದಿಂದ ಬೆನ್ನಟ್ಟೋದನ್ನ ನಿಲ್ಲಿಸಿ ಬಿಲ್ಡ್ ಮಾಡೋಕೆ ಪ್ರಾರಂಭ ಮಾಡಿ. Start grounding yourself. ಯಾರೋ ಒಬ್ರು ಬಂದು ನನ್ನ ಆಯ್ಕೆ ಮಾಡ್ತಾರೆ ಅಂತ ಕಾಯ್ತಾ ಕೂರೋ ವ್ಯಕ್ತಿ ಆಗ್ಬೇಡಿ. ನೀವೇ ಆಯ್ಕೆ ಮಾಡುವಂಥ ವ್ಯಕ್ತಿಯಾಗಿ. ನೀವು ಆ ರೀತಿ ಬದುಕ್ದಾಗ ಹೆಣ್ಮಕ್ಳು ಅದನ್ನ ಗಮನಿಸೋದು ಮಾತ್ರ ಅಲ್ಲ, ನಿಮ್ ಜೊತೆ ಇರೋ ಅವಕಾಶಕ್ಕೋಸ್ಕರ ಕಾಂಪೀಟ್ ಮಾಡ್ತಾರೆ.